Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಈಗಾಗಲೇ ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅಲ್ವಾ ನಿಮಗೆ, ನಾನು ಬೇರೆ ಎಲ್ಲಿಗೋ ಹೋಗಿದ್ದೆ, ಅಲ್ಲೂ ಅದು ಎಲ್ಲಿಗೆ ಏನು ಹೇಗೆ ಅಂತ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಆ ವಿಡಿಯೋ ಇದೆ. ಇವತ್ತು ಬಂದ್ಬಿಟ್ಟು ಈಗಾಗಲೇ ಅಂದರೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಇವತ್ತು ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ. ಇದೆಲ್ಲ ನೋಡ್ತಾಯಿದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು ನಾನು ಎಲ್ಲಿಗೆ ಹೋಗಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ಹಾಗೆ ಈಗಾಗಲೇ ಟೈಟಲ್ಲು ನೋಡಿರ್ತೀರಾ, ಇದನ್ನು ಎಲ್ಲನೂ ನೋಡಿ. ನಾನು ಬಂದ್ಬಿಟ್ಟು ನಮ್ಮ ಅಕ್ಕ ಮದುವೆ, ಚೀ ಸಾರಿ ನಮ್ಮ ಅಕ್ಕನ ಮಗಳ ಮದುವೆ ಫಿಕ್ಸ್ ಆಗಿದೆಯಲ್ಲ, ಬಟ್ಟೆ ಕೊಂಡ್ಕೊಂಬರೋಕೆ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಇವತ್ತು ಫ್ರೈಡೇ ಹೋಗ್ತಾಯಿದ್ದೀವಿ ಎಲ್ಲರೂ. ಯಾರೆಲ್ಲ ಹೋಗಿದ್ವಿ, ಎಲ್ಲಿ ಕೊಂಡ್ಕೊಂಡ್ವಿ, ಯಾವ ಥರ ಎಲ್ಲ ಇತ್ತು, ಏನು ಹೇಗೆ ಅಂತ ಹೇಳ್ತೀನಿ. ಹಾಗೆ ನೋಡ್ತಾಯಿರಿ, ಸ್ಕಿಪ್ ಮಾಡದೆ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಬನ್ನಿ ಇವತ್ತು ಬಂದ್ಬಿಟ್ಟು ಫ್ರೈಡೇ ಅಲ್ವಾ, ಆವತ್ತು ನಾವು ಬಟ್ಟೆ ಕೊಂಡ್ಕೊಂಬರಕ್ಕಂತ ಹೇಳಿ ಹೋಗಿದ್ವಿ. ಇನ್ನೇನು ಆಷಾಢ ಎಂಡಿಂಗು ಇತ್ತು. ಆಷಾಢ ಇನ್ನೇನು ನಾವು ಅಂದರೆ ಮದುಮಗಳಿಗೆಲ್ಲ ಗಂಡು ಮಕ್ಕಳು ಗಂಡು ಗಂಡಿನ ಕಡೆಯವರು ಕೊಂಡ್ಕೊಂಡು ಬಂದು ಕೊಡ್ತಾರಲ್ವ, ಇನ್ನು ಬಟ್ಟೆ ಇಸ್ಕೊಂಬರೋದಷ್ಟೇ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇನ್ನೇನು ಎಂಡಿಂಗ್ ಆಗ್ತಾ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇನ್ನು ಗಣೇಶ ಚತುರ್ಥಿ ಈ ಥರ ಎಲ್ಲ ಹಬ್ಬಗಳು ಮತ್ತು ಮ್ಯಾರೇಜುಗಳು ಈ ಥರ ಎಲ್ಲ ಡೇಟ್ ಎಲ್ಲ ಇರ್ತದಲ್ಲ, ಅದಕ್ಕೆ ಇನ್ನು ಎಲ್ಲನೂ ಬ್ಯುಸಿ ಆಗತ್ತೆ, ಅಂದರೆ ರಶ್ಶು ಜಾಸ್ತಿ ಆಗತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ಬೇಗನೆ ಹೋಗೋಣ. ಇನ್ನು ನಮಗೂ ಅಷ್ಟೇ ಮನೆಯಲ್ಲಿ ಹಬ್ಬದ ಕೆಲಸಗಳು ಆ ಥರ ಎಲ್ಲ ಇರ್ತಾವಲ್ಲ, ಅದಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಆಲ್ಮೋಸ್ಟ್ ಇನ್ನೇನು ಇವಾಗ ಬಂದ್ಬಿಟ್ಟು ಒಂದು ಟುವೆಲ್ಗೆಲ್ಲ ಹೋಗಿದ್ವಿ ಅಲ್ಲಿಗೆ ನಾವು. ನೋಡಿ ಚಿಕ್ಕಪೇಟೆ ಎಂಟ್ರೆನ್ಸಲ್ಲಿ ಈ ಥರ ಇರುತ್ತೆ.
ಇದು ಬಂದ್ಬಿಟ್ಟು ಮಾರ್ಕೆಟಲ್ಲಿ ಬಸ್ ಇಳಿದ್ರೆ ನಾವು ಪ್ರ ಇದು ಮ ಅಂದರೆ ಇದು ಪ್ರೈವೇಟ್ ಬಸ್ ಸ್ಟಾಪಲ್ಲಿ ಇಳಿದ್ರೆ ಸ್ಟ್ರೈಟ್ ಹೋದರೆ ನಮಗೆ ಮಾರ್ಕೆಟು ಸಿಗತ್ತೆ. ಆಲ್ಮೋಸ್ಟ್ ಅಂದರೆ ಗೊತ್ತಿರ್ತತೆ ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿಲ್ಲದೆ ಅವ್ರಿಗೆ ಈ ಥರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಮಸೀದಿ ಎಲ್ಲ ಇರುತ್ತೆ, ಅಲ್ಲಿಂದ ಒಳಗಡೆ ಹೋದರೆ ಈ ಥರ ಎಲ್ಲನೂ ಸಿಗ್ತವೆ. ನಮಗೆ ಎಲ್ಲಿ ಕಂಫರ್ಟ್ ಇರುತ್ತೆ, ರೇಟ್ಸು ಅದು ಇದು ನೋಡಿಕೊಂಡು ನಮಗೆ ಏನು ಬೇಕು ಹೇಗೆ ಅಂತ ಹೇಳಿಬಿಟ್ಟು ಈ ಥರ ಕೊಂಡ್ಕೊಬೋದು. ಇದು ಬಂದ್ಬಿಟ್ಟು ಫಸ್ಟ್ ಡೇ ಈ ಥರ ಇದೆ. ಹಾಗೆ ನೋಡ್ತಾ ಇರಿ, ಮಿಸ್ ಮಾಡದೆ ನಿಮಗೂ ಹೆಲ್ಪ್ ಆಗ್ಬೋದು ಹೇಗಿರುತ್ತೆ ಏನು ಅಂತ. ಫಸ್ಟದೇನೋ ಏನೋ ಕ್ರೌಡ್ ನೋಡಿದ್ರಲ್ಲ ಈ ಥರ ಇದೆ ಅಂತ ಹೇಳಿಬಿಟ್ಟು. ಇನ್ನು ನಾನು ಒಬ್ಬಳೇ ಇಲ್ಲಿಂದ ಬಂದಿದ್ದು ಬಸ್ಸಲ್ಲಿ, ಮತ್ತು ನಮ್ಮ ಅಕ್ಕವರು ಇನ್ನು ಅಲ್ಲಿ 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 ಕೆಲವರೆಲ್ಲ ಜಾಯಿನ್ ಆಗಿದ್ದಾರೆ. ಅವ್ರನ್ನೇ ಹುಡ್ಕೊಂಡು ಅಂದರೆ ಫೋನ್ ಮಾಡಿಕೊಂಡು ಇನ್ನು ಅವರು ಇಲ್ಲಿದ್ದೀವಿ ಬನ್ನಿ ಅಲ್ಲಿದ್ದೀವಿ ಬನ್ನಿ ಅಂತ ಇದ್ದರೆ ಹಾಗೆ ಸ್ಟ್ರೈಟ್ ಹೋಗ್ತಾಯಿದ್ದೆ. ನೋಡಿ, ನಾವು ಐಟಮ್ಸ್ ತೊಗೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಆ ಸಂದಿಯಲ್ಲಿ ಹೋಗಬೇಕು ಅಂಗಡಿಗೆ ಐಟಮ್ಸು ಆ ಥರ ಎಲ್ಲನೂ. ಇದು ಬಟ್ಟೆ ಕೊಂಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಈ ಕಡೆ ಹೋಗ್ತಾ ಇರೋದು. ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹಾಗೆ ನೋಡ್ತಾಯಿರಿ. ಹಾಗೆ ನಿಮಗೇನಾದರೂ ಬೇಕು ಅಂತ ಹೇಳಿದ್ರು ನೀವು ಈ ಥರ ವಿಡಿಯೋ ಮಾಡಿ ಹಾಕಿರ್ತೀನಲ್ವ, ನಿಮಗೆ ಬೇಕಿದ್ರೂ ನೋಡಿ ಕೊಂಡ್ಕೊಬೋದು. ಇವಾಗಂತೂ ಈ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದಿಲ್ಲ. ಇವತ್ತಂತೂ ಹೋದರೆ ಬೇಡ, ಎಂಡಲ್ಲಿ ನೋಡಿ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನಿಮಗೇನೆ ಗೊತ್ತಾಗತ್ತೆ. ಅದು ಬೇರೆ ವೀಕೆಂಡಲ್ಲಿ ಮಾತ್ರ ಹೋಗಲೇಬೇಡಿ, ವೀಕ್ ಡೇಸಲ್ಲಿಯೇ ಹೋಗಿ ನೋಡಿ. ಈ ಥರ ಟಾಪ್ಸು ಈ ಥರ ಎಲ್ಲನೂ ಇರ್ತವೆ, ಗೊತ್ತಿರತ್ತೆ. ಆದ್ರೂ ಇವಾಗ ಹಬ್ಬದ ಆಫರು ಅದು ಇದು ಅಂತ ಹೇಳಿಬಿಟ್ಟು ಎಲ್ಲನೂ ಇದೆ. ನೋಡಿದ್ರಲ್ಲ ಇವಾಗ ಕ್ರೌಡ್ ಯಾವ ಥರ ಇದೆ ಏನು ಅಂತ. ಇವತ್ತೂ ಇದೆ, ಅಂದರೆ ಅಷ್ಟೊಂದು ಇಲ್ಲ. ಬನ್ನಿ ಇವಾಗ ನೋಡಿ, ನಮ್ಮ ಅತ್ತಿಗೆ ಇವರು ಯಾರೆಲ್ಲ ಬಂದಿದ್ದರು ಬಟ್ಟೆ ಎಲ್ಲ ಕೊಂಡ್ಕೊಳ್ಳೋಕ್ಕೆ ಅವರೆಲ್ಲ ಜಾಯಿನ್ ಆದ್ವಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಹೋಗಿದ ತಕ್ಷಣವೇ ರೋಡಲ್ಲೇ ಕಾತ್ಕೊಂಡಿರ್ತಾರೆ. ಹೋಲ್ಸೇಲ್ ಇದೆ ಬನ್ನಿ, ಇದು ಬೇಕಾ ಅದು ಬೇಕಾ ಅದು ಇದು ಅಂತ ಹೇಳಿಬಿಟ್ಟು ಕರಿತಾನೆ ಇರ್ತಾರೆ. ಏನು ರೋಡ್ ಉದ್ದನೂ ಇರ್ತಾರೆ, ಒಬ್ಬರೂ ಇದು ಮಾಡ್ದಿರ ನಮ್ಮ ಅಂಗಡಿಗೆ ಬನ್ನಿ ನಿಮ್ಮ ಅಂಗಡಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಆ ಥರ ಇರ್ತಾರೆ. ಆದರೆ ನಾವು ಆ ಚಾಯ್ಸ್ ಬಂದ್ಬಿಟ್ಟು ನಮ್ಮದು, ನಮಗೆ ಏನು ಬೇಕು ಯಾವುದು ಬೇಕು ಕೊಂಡ್ಕೊಳ್ಳೋದು, ನಮಗೆ ರೇಟೆಲ್ಲ ಯಾವ ಥರ ಇದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಿ ಕೊಂಡ್ಕೋಬೇಕಾಗತ್ತೆ. ಆದರೆ ಇಲ್ಲಿ ಮಾತ್ರ ಎಲ್ಲನೂ ಸಿಗ್ತವೆ, ನಾವು ಒಂದಲ್ಲ ಎರಡನ್ನ ನೋಡಿ ತಗೋಬೋದು ಅಂತ ಅಂದ್ಕೋಬೋದು. ಇವಾಗ ಹೇಳ್ದೆ ಅಲ್ವಾ, ಓ ಈ ಥರ ಹೋಲ್ಸೇಲಲ್ಲಿ ಅಂಗಡಿಗಳಲ್ಲಿ ಈ ಥರ ನಾವು ಆಫರ್ ಬಿಟ್ಟಿದ್ದೀವಿ ಬನ್ನಿ ಅದು ಇದು ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಕರ್ಕೊಂಡು ಹೋಗ್ತಾರೆ. ಹೋಲ್ಸೇಲಲ್ಲಿ ಕೊಡ್ತೀವಿ ಅಂತ ಅಲ್ಲಿ ಸ್ವಲ್ಪ ನೋಡಿಕೊಂಡು ಪರ್ಚೇಸ್ ಮಾಡಿ ಬಾರ್ಗಿಂಗ್ ಆ ಥರ ಮಾಡಿಕೊಂಡು ನೋಡಿ. ಇಲ್ಲೆಲ್ಲ ಒಂದು ಕಡೆ ಕರ್ಕೊಂಡೋಗಿ ಅವರು ಒಳಗಡೆಗೆ ಸಂಜೆಯಲ್ಲಿ ಹೋಗಿ ಕರ್ಕೊಂಡು ಹೋದರು.
ಅಲ್ಲಿ ನೋಡಿದ್ರೆ ನಾರ್ಮಲ್ ಇದಕ್ಕಿಂತನೂ ಅಂದರೆ ದೊಡ್ಡ ದೊಡ್ಡ ಅಂಗಡಿಗಳಿಗಂತೂ ಇಲ್ಲೇ ಹೋಲ್ಸೇಲ್ ಅಂತಾರೆ, ಆದರೆ ಆ ಕಾಸ್ಟ್ ಮಾತ್ರ ಅಷ್ಟೇ ಜಾಸ್ತಿನೇ ಹಾಕಿದ್ರು. ಸರಿ ಅಂತೇಳ್ಬಿಟ್ಟು ನಾವು ಮತ್ತೆ ಇಲ್ಲಿ ಅಲ್ಲೇ ಸುದರ್ಶನ್ ಸಿಲ್ಕ್ ಅಂತ ಇತ್ತು, ಅಲ್ಲಿಗೆ ಬಂದು ಈಗಾಗಲೇ ಊಟದ ಟೈಮ್ ಆಗಿತ್ತು. ಇನ್ನು ನಾನು ತಿಂದ್ಕೊಂಡು ಹೋಗಿರಲಿಲ್ಲ, ನಮ್ಮ ಅತ್ತಿಗೆ ಬೇರೆ ತಿಂದಿರಲಿಲ್ಲ, ಅವ್ರಿಗೆ ಹಸಿವಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಬೇಕಾದರೆ ಹಾಗೆ ಇದ್ಬಿಡ್ತಾಯಿದ್ದೆ. ಒಂದು ಕಾಫಿನೋ ಏನಾದರೂ ಕುಡ್ಕೊಂಡು ಬೇಕಾದರೆ ಹಾಗೆ ಇದ್ಬಿಡ್ತಾಯಿದ್ದೆ. ಇನ್ನು ಊಟದ ಟೈಮೂ ಆಗಿತ್ತು, ಒಂದು ಟೂ ತರ್ಟಿ ಆ ಥರ ಆಗಿತ್ತು. ಹೇಳ್ದಲ್ವ ಅವ್ರು ಯಾರೋ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದರೆ ಹೇಳ್ದೆ, ಈಗಾಗಲೇ ಹೇಳಿದ್ದೀನಿ, ನಾರ್ಮಲ್ಲು ಇದಕ್ಕೇ ಒಂದಷ್ಟು ನಾರ್ಮಲ್ ಅಂಗಡಿಯಲ್ಲಿ ಇರೋ ಥರನೇ ಕಾಸ್ಟ್ ಹಾಕ್ತಾರೆ. ಅದಕ್ಕೋಸ್ಕರ ನಾವು ಅಲ್ಲಿಂದ ವಾಪಸ್ ಬಂದ್ಬಿಟ್ಟು ಇಲ್ಲಿ ಸುದರ್ಶನ್ ಸಿಲ್ಕ್ ಅಂತ ಹೇಳಿಬಿಟ್ಟು ಅಲ್ಲಿಗೆ ಬಂದಿದ್ವಿ. ಅದೇ ಆ ಸುದರ್ಶನ್ ಸಿಲ್ಕ್ ಒಂದೇ ರೋಡಲ್ಲಿ ಒಂದು ಮೂರು ನಾಲ್ಕು ಅಂಗಡಿಗಳಿದ್ದಾವೆ. ಹಾಗೆ ಕಲಾಮಂದಿರ, ವರಮಹಾಲಕ್ಷ್ಮಿ ಸಿಲ್ಕ್ಸ್ ಈ ಥರ ಎಲ್ಲ ಉದ್ದಕ್ಕೂ ಇದ್ದಾವೆ. ನಿಮಗೆ ಯಾವುದು ಬೇಕು ಏನು ಅಂತ ಹೋಗಿ ಒಂದು ಹತ್ರ ಅಲ್ಲ ಎರಡು ಹತ್ರ ನೋಡಿ, ಅಂದರೆ ಒಂದ್ಸಲ ಹೋಗಿದ್ದೀವಿ ಅಂದರೆ ಟೈಮ್ ಕೊಡಬೇಕು ಚೆನ್ನಾಗಿ. ಇಲ್ಲ ನಾವು ಆಗೋಗಿ ಈಗ ಬಂದ್ಬಿಡ್ತೀವಿ ಅಂದರೆ ಅದು ಆಗೋದಿಲ್ಲ. ನಾವು ಈ ಥರ ಪರ್ಚೇಸಿಂಗ್ ಮಾಡೋದು ಏನಕ್ಕಂದರೆ ಹೋಲ್ಸೇಲಾಗಿ ಸಿಗತ್ತೆ, ಅಂದರೆ ಕರ ಸ್ವಲ್ಪ ರೇಟ್ ಕಡಿಮೆ ಥರ ಸಿಗತ್ತೆ. ನಮಗೆ ಯಾವ್ದು ಬೇಕೋ ಅದು ಒಂದಲ್ಲ ಎರಡು ಅಂತ ಕೊ ನೋಡಿ ತೊಗೋಬೋದು ಅಂತ ಹೇಳಿಬಿಟ್ಟು ಆ ಥರ ಹೋಗಿ ಕೊಂಡ್ಕೊಂಬರ್ಬೋದು. ಇವಾಗ ವ್ಯಾಪಾರ ಮಾಡೋವ್ರಿಗೆ ಹಾಗೆ ಇದು ಬೆ ಹಾಗೆ ಈ ಮದುವೆ ಫಂಕ್ಷನ್ಗಳಿಗೆ ಅದಕ್ಕೆ ಇದಕ್ಕೂ ಜಾಸ್ತಿ ಬೇಕಾಗತ್ತಲ್ವ, ಆ ಥರ ಹೋಗಿ ನಾವು ಈ ಥರ ಪರ್ಚೇಸ್ ಮಾಡ್ಕೋಬೋದು. ಹೇಳ್ದಲ್ವ ನಾರ್ಮಲ್ಲು ಇದಕ್ಕಿಂತನೂ ಈ ಸುದರ್ಶನ್ ಸಿಲ್ಕಲ್ಲಿ ಎಷ್ಟೋ ವಾಸಿ, ಅಂದರೆ ಟೆನ್ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಆ ಥರ ಆಫರನ್ನು ಕೊಟ್ಟಿದ್ದರು. ಅದರಲ್ಲಿ ಬಾರ್ಗಿಂಗ್ ಮಾಡೋಕ್ಕಾಗೋದಿಲ್ಲ, ಅದರಲ್ಲಿ ಎಷ್ಟು ಬಡ್ಜೆಟ್ ಹಾಕಿರ್ತಾರೋ ಅಷ್ಟರಲ್ಲೇ ನಾವು ತೊಗೋಬೇಕಾಗತ್ತೆ. ಅಂದರೆ ಬಿಲ್ಲು ಎಲ್ಲ ಎಷ್ಟು ಹಾಕಿರ್ತಾರೋ ಅಷ್ಟರಲ್ಲೇ ತೊಗೋಬೇಕಾಗತ್ತೆ. ಆದರೂ ಪರವಾಗಿಲ್ಲ, ಸ್ಯಾರೀಸ್ ಎಲ್ಲ ಚೆನ್ನಾಗಿದ್ದಾವೆ, ಕಾಸ್ಟ್ಲಿನೇ ಆದ್ರೂ ನಾವು ನೋಡಿ ತೊಗೋಬೋದು. ಮತ್ತು ನೋಡಿ ಇಲ್ಲಿ ಬಂದು ಅಲ್ಲೇ ಮೇಲ್ಗಡೆನೇ ಲಂಚೂ ಇರುತ್ತೆ, ನಾವು ಹೋಗಿ ಬೇಕಿದ್ದರೆ ತಿಂದ್ಕೊಂಡು ಬರ್ಬೋದು. ಸರಿ, ಅದೆಲ್ಲ ಅಲ್ಲಿ ಸುದರ್ಶನ್ ಸಿಲ್ಕಲ್ಲೆಲ್ಲ ನಾವು ಬಟ್ಟೆ ಎಲ್ಲ ಕೊಂಡ್ಕೊಂಡು ಸ್ಯಾರೀಸ್ ಎಲ್ಲ ಅಲ್ಲೇ ತೊಗೊಂಡಿದ್ದು ನಮಗೆ. ಅಲ್ಲೇ ತಗೊಂಡು ಬಂದುಬಿಟ್ವಿ. ಬಂದು ಮತ್ತು ಕೆಳಗಡೆ ಬಂದು ಸೂಟ್ಸನ್ನ ನೋಡ್ತಾಯಿದ್ವಿ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲನೂ. ಅಂದರೆ ಸುದರ್ಶನ್ ಸಿಲ್ಕಲ್ಲಿ ಲೇಡೀಸ್ಗೆ ಮಾತ್ರ ಕೊಂಡ್ಕೊಂಡ್ವಿ. ಮತ್ತು ಅಲ್ಲಿಂದ ಮುಂದ್ಗಡೆಗೆ ಬಂದು ಈ ಥರ ಜೆಂಟ್ಸ್ಗೆ ಸೂಟ್ಸು, ಶರ್ಟು, ಪ್ಯಾಂಟು ಈ ಥರ ಎಲ್ಲನೂ ಅಲ್ಲೇ ಕೊಂಡ್ಕೊಂಡ್ವಿ. ಆಗಾಗಲೇ ಒಂದು ನೈಟ್ ನೈನ್ ಓ ಕ್ಲಾಕ್ ಆ ಥರ ಆಗೋಯಿತು. ಸರಿ ಅಂತೇಳ್ಬಿಟ್ಟು ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಹಾಗೆ ಇನ್ನು ಇದ್ದಾವಲ್ಲ, ಇನ್ನೂ ಸ್ವಲ್ಪ ಅವತ್ತಿಗೆ ಆಗಲಿಲ್ಲ ಪರ್ಚೇಸಿಂಗ್ ಮಾಡೋದು, ಇನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ ಇದ್ದೋಗಿತ್ತು. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ವೀಕೆಂಡು ಸಾಟರ್ಡೇ ಆವತ್ತು ಹೋದ್ವಿ. ಹೇಗೋ ನಾವು ಅದಕ್ಕೆ ಮುಂಚಿನ ದಿನವೇ ಹೇಗೋ ಒಂದು ಸಲ ಆ ಥರ ಸ್ಯಾರೀಸ್ ಕೊಂಡ್ಕೊಂಡಿದ್ದು ಎಷ್ಟೋ ವಾಸಿ ಆಗ್ಬಿಡ್ತು. ಇವತ್ತೂ ಹಾಗೆ ಒನ್ ಡೇ ಲೇಟು ಅದು ಇದು ಅಂತ ಹೇಳ್ಬಿಟ್ಟು ಕೊಂಡ್ಕೋಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪನೂ ಒಂದು ಸ್ಯಾರಿನೂ ಕೊಂಡ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ, ಆ ಥರ ಇತ್ತು. ನೋಡಿ, ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಇದೇ ರೋಡಲ್ಲೇ ಎರಡು ಮೂರು ಇದಿದ್ದಾವೆ, ಸುದರ್ಶನ್ ಸಿಲ್ಕ್ಸು ಅಂತ ಹೇಳಿಬಿಟ್ಟು ಅಂಗಡಿಗಳು, ಹಾಗೆ ಕಲಾಮಂದಿರ್ ಇದೆ, ಮಹಾಲಕ್ಷ್ಮಿ ಸಿಲ್ಕ್ಸ್, ಆ ಥರ ಎಲ್ಲನೂ ಇದ್ದಾವೆ. ಆದರೆ ನಾವು ಕಾಲಿಡೋಕ್ಕೆ ಜಾಗ ಇರ್ತಾ ಇರಲಿಲ್ಲ. ನಾವು ಸುಮ್ಮನೆ ನಿಂತ್ಕೊಂಡಿದ್ರೆ ಅವರಷ್ಟಕ್ಕೆ ಅವರು ತಳ್ಕೊಂಡು ಹೋಗ್ತಾಯಿದ್ರು ರೋಡಲ್ಲಿ ಬಂದ್ಬಿಟ್ಟು. ಅದು ಆ ರೋಡ್ ಮಧ್ಯದಲ್ಲೇ ಅದು ಏನೋ ಹಸು ಎಲ್ಲ ಇದ್ದರೆ ಅದನ್ನೆಲ್ಲ ಹೊಡ್ಕೊಂಡು ಅಲ್ಲಿ ಗಾಡಿಗಳು ಬೇರೆ ಅದರಲ್ಲಿ ರೋಡಲ್ಲಿ ಅಷ್ಟು ಕ್ರೌಡ್ ಇದ್ರೂ ಜನ ಇದ್ರೂ ಅದರಲ್ಲೇನೋ ಗಾಡಿಗಳು ಹೋಗೋದು, ಈ ಥರ ಎಲ್ಲನೂ ಮಾಡಿ ಅಬ್ಬಾ ಏನಕ್ಕೆ ಬಂದ್ವಪ್ಪ ಇವತ್ತು, ಹೋಗಿ ಹೋಗಿ ಇವತ್ತೇ ಬಂದಿದ್ದೀವಲ್ಲ ಅಂತ ಅನ್ನಿಸ್ಬಿಡ್ತು. ಇನ್ನು ಮಾತ್ರ ಇಲ್ಲಿಗೆ ಮಾತ್ರ ಬರಲೇಬಾರ್ದು. ಈ ಥರ ವೀಕೆಂಡಲ್ಲಿ ಈ ಥರ ಏನಾದರೂ ಹಬ್ಬ, ಈ ಥರ ಫಂಕ್ಷನ್ಸ್, ಈ ಥರ ಅಂದರೆ ಹಬ್ಬಗಳ ಟೈಮಲ್ಲಿ ಈ ಥರ ಆಫರ್ಸ್ ಕೊಟ್ಟಿರೋ ಟೈಮಲ್ಲಿ ಈ ಥರ ಮಾತ್ರ ಚಿಕ್ಕಪೇಟೆಗೆ ಬರಬಾರ್ದು ಅಂತ ಹೇಳಿ ಅನ್ನಿಸ್ಬಿಡ್ತು. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಇರುತ್ತೆ ಸ್ಯಾರೀಸ್ ಕೊಂಡ್ಕೋಬೇಕು, ಹಾಗೆ ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಕೊಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇರುತ್ತೆ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಏನಕ್ಕಪ್ಪ ಬಂದ್ವಿ ಅಂತ ಅನ್ನಿಸ್ಬಿಡ್ತು. ಒಂದೊಂದು ಹತ್ರ ರೋಡ್ ಪಾಸ್ ನೋಡಿ ಇಲ್ಲದು ಅಂದರೆ ನಿಂತ್ಕೊಂಡಿದ್ರೆ ನಮ್ಮಷ್ಟಕ್ಕೆ ನಾವೇ ಹೊರ್ಟೋದ್ವಿ, ಆ ಥರ ತೆಳ್ಕೊಂಡು ಎಲ್ಲ ಹೋದರು. ಇನ್ನು ಮಾತ್ರ ಬರಬಾರ್ದಪ್ಪ ಈ ಥರ ಕ್ರೌಡ್ ಇದ್ದರೆ ಅಂತ ಹೇಳ್ಬಿಟ್ಟು ಯಾವಾಗ ಯಾವಾಗ ಆಚೆಗೆ ಹೊರ್ಟೋಗ್ತೀವಿ ಅಂತ ಅನ್ನಿಸ್ಬಿಡ್ತು. ಇವತ್ತು ಮಾತ್ರ ಕೊಂಡ್ಕೊಳ್ಳಿದ್ದು ಕಡಿಮೆನೇ, ಮುಂಚಿನ ದಿನವೇ ಹೇಗೋ ಹಾಗೆ ಕೊಂಡ್ಕೊಂಬಿಟ್ವಿ. ಇವತ್ತು ಮಾತ್ರ ಆ ಜನಗಳಲ್ಲಿ ಎಲ್ಲನೂ ಆ ಥರ ಇದ್ದಿದ್ದರಿಂದ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಯಾವಾಗ ಯಾವಾಗ ನಾವು ಹೋಗಿ ಮನೆ ಸೇರಿಕೊಳ್ಳೋಣ ಅಂತ ಅನ್ನಿಸ್ಬಿಡ್ತು. ಅವತ್ತಂತೂ ಅಷ್ಟೊಂದೇನು ಪರ್ಚೇಸೇ ಮಾಡಲಿಲ್ಲ. ಓ ಮತ್ತು ನಮ್ಮ ಅಕ್ಕವರ ಮನೆಗೆ ಹೊರಟೋದ್ವಿ. ಅಲ್ಲಿ ಆ ಥರ ಕ್ರೌಡ್ ಇದ್ಕೊಂಡು ಅಲ್ಲಿ ನಾವು ನಮ್ಮ ಕಷ್ಟ ನಾವು ಅಲ್ಲಿ ಇನ್ನೇನು ಏನಾದರೂ ಒಂದು ಐಟಮ್ ತೊಗೋಬೇಕು ಅಂತ ಹೇಳಿದ್ರೂ ಒಂದು ಒಂದು ಕಿಲೋಮೀಟರು ಆ ಥರ ನಡಿಬೇಕಾಗಿತ್ತು. ಆ ಥರ ಈ ಸಂದಿಯಲ್ಲಿ ಆ ಸಂದಿಯಲ್ಲಿ ಆ ಕಡೆ ಈ ಕಡೆ ಅಂತ ಹೇಳಿ ಸುತ್ತಾಕ್ಕೊಂಡು ಬರೋಷ್ಟ್ರೊಳಗೆ ಅಷ್ಟು ಟೈಮ್ ಆಗ್ತಾಯಿತ್ತು. ಒಂದು ಐಟಮ್ ಪರ್ಚೇಸ್ ಮಾಡಬೇಕಾಗಿದ್ರು ಆ ಥರ. ನೆ ಸೆಕೆಂಡ್ ಡೇ ಅಂತೂ ತುಂಬಾ ಅಟರ್ ಫ್ಲಾಪು, ಏನೂ ಅಷ್ಟು ಹೆಚ್ಚಾಗಿ ಪರ್ಚೇಸ್ ಮಾಡೋಕ್ಕೆ ಆಗಲಿಲ್ಲ. ಆ ಥರ ನೀವು ಹೋಗೋಂಗಿದ್ರೆ ವೀಕ್ ಡೇಸಲ್ಲಿ ಮಾತ್ರ, ಸಾಟರ್ಡೆ ಸಂಡೇ ಮಾತ್ರ ಹೋಗಬೇಡಿ. ವೀಕ್ ವೀಕ್ ಡೇಸಲ್ಲಿ ಹೋಗಿ ವೀಕೆಂಡ್ಗಳಲ್ಲಿ ಮಾತ್ರ ಹೋಗಬೇಡಿ. ತುಂಬಾ ಅಲ್ಲಿ ಪರ್ಚೇಸ್ ಮಾಡೋಕ್ಕಂತೂ ಆಗೋಲ್ಲ. ಅಂದರೆ ಪ್ರೈಸಸ್ಸು ಎಲ್ಲ ಪರವಾಗಿಲ್ಲ, ಎಲ್ಲನೂ ಸಿಗತ್ತೆ. ಆದರೆ ನಾವು ನೋಡಿಕೊಂಡು ಬಾರ್ಗಿಂಗ್ ಮಾಡಿ ನಾವು ತೊಗೋಬೇಕಾಗತ್ತೆ ಆ ಥರ. ನಾನು ಏನೇನು ತೊಗೊಂಬಂದೆ, ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಏನು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ಹಾಕ್ತಾಯಿಲ್ಲ. ನೆಕ್ಸ್ಟ್ ಯಾವಾಗಾದರೂ ನಿಮಗೆ ಹಾಗೆ ತೋರಿಸ್ತೀನಿ ನಾನು ಪಾರ್ಲರ್ಗೆಲ್ಲ ಏನೇನು ತೊಗೊಂಬಂದೆ ಏನು ಹೇಗೆ ಅಂತ ಹೇಳ್ಬಿಟ್ಟು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಥರ ಹೇಳಬೇಕು ಅಂತ ಅನ್ನಿಸ್ತು, ಅಷ್ಟೊಂದು ಬೇಜಾರಾಗೋಯ್ತು ಅಲ್ಲಿ, ಅದಕ್ಕೋಸ್ಕರ.